ನಮಸ್ಕಾರ. Welcome to MSF channel. ಆತ್ಮೀಯ ವಿದ್ಯಾರ್ಥಿಗಳೇ, ದ್ವಿತೀಯ ಪಿಯುಸಿ ಸಮಾಜಶಾಸ್ತ್ರ ದೃಶ್ಯ ಮಾಧ್ಯಮ ಬೋಧನೆ ಅಧ್ಯಾಯ 2 ಸಾಮಾಜಿಕ ಅಸಮಾನತೆ ಮತ್ತು ಒಳಗೊಳ್ಳುವಿಕೆ ಪ್ರಸ್ತುತಪಡಿಸುತ್ತಿರುವವರು ಶ್ರೀ ವಿನಾಯಕ ಎಂ, ಸಮಾಜಶಾಸ್ತ್ರ ಉಪನ್ಯಾಸಕರು, ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಚಿನಕುರಳಿ, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ. ಮಂಡ್ಯ ಜಿಲ್ಲಾ ಸಮಾಜಶಾಸ್ತ್ರ ವೇದಿಕೆ ಮಂಡ್ಯ ರವರ ಒಂದು ಅಧ್ಯಾಯ 2ಕ್ಕೆ ಪಿಪಿಟಿಯನ್ನು ರಚಿಸಲು ಸಹಕರಿಸಿದವರು ಶ್ರೀ ಬಿ ಬಸವಲಿಂಗೇಗೌಡ, ಕಿರ್ಗಾವಲು ಕಾಲೇಜು ಹಾಗೂ ಶ್ರೀ ದಿನೇಶ್ ಜಿ, ಕೆರಗೋಡು ಕಾಲೇಜು. ಈ ಪ್ರಬಲ ಜಾತಿ ಪರಿಕಲ್ಪನೆ, ಕಾನ್ಸೆಪ್ಟ್ ಆಫ್ ಡಾಮಿನೆಂಟ್ ಕ್ಯಾಸ್ಟ್ ಎಂಬ ಕಲ್ಪನೆಯನ್ನ MN ಶ್ರೀನಿವಾಸ್ರವರು ಪರಿಚಯಿಸಿದರು. ಭಾರತೀಯ ಸಮಾಜಶಾಸ್ತ್ರಜ್ಞರಾದಂತಹ MN ಶ್ರೀನಿವಾಸ್ರವರು ಪ್ರಬಲ ಜಾತಿ ಪರಿಕಲ್ಪನೆ ಎಂದರೆ ಇತರೆ ಜಾತಿಗಳಿಗಿಂತ ಸಂಖ್ಯಾತ್ಮಕ ಬಲ ಹೊಂದಿರುವ, ಆರ್ಥಿಕ ಹಾಗೂ ರಾಜಕೀಯ ಅಧಿಕಾರ ಹೊಂದಿರುವ ಮತ್ತು ಸ್ಥಳೀಯ ಜಾತಿ ವ್ಯವಸ್ಥೆಯ ಏಣಿ ಶ್ರೇಣಿ ವ್ಯವಸ್ಥೆಯಲ್ಲಿ ಉನ್ನತ ಧಾರ್ಮಿಕ ಅಂತಸ್ತನ್ನು ಹೊಂದಿರುವ ಜಾತಿಯೇ ಪ್ರಬಲ ಜಾತಿ, ಡಾಮಿನೆಂಟ್ ಕ್ಯಾಸ್ಟ್ ಎಂದಿದ್ದಾರೆ. ಹಾಗಾದರೆ ಸರಳವಾಗಿ ಹೇಳುವುದಾದರೆ, ಆರ್ಥಿಕ ರಾಜಕೀಯ ಪ್ರಾಬಲ್ಯ ಹೊಂದಿರುವ ಮತ್ತು ಜಾತಿಯಲ್ಲಿ ಏಣಿ ಶ್ರೇಣಿಯಲ್ಲಿ ಉನ್ನತ ಧಾರ್ಮಿಕ ಅಂತಸ್ತನ್ನು ಹೊಂದಿರುವ, ಪ್ರಾದೇಶಿಕವಾಗಿ ಬಹುಸಂಖ್ಯಾತರಾಗಿರ್ತಕ್ಕಂತಹವರನ್ನ ಹೊಂದಿರುವಂತಹ ಜಾತಿಯನ್ನ ನಾವು ಪ್ರಬಲ ಜಾತಿ ಎಂದು MN ಶ್ರೀನಿವಾಸರವರು ಕರೆದಿದ್ದಾರೆ. ಈ ಪ್ರಬಲ ಜಾತಿಯ ಪರಿಕಲ್ಪನೆಯ ಅರ್ಥವನ್ನು ತಿಳಿದುಕೊಳ್ಳಬೇಕಾದ್ರೆ ಪ್ರಬಲ ಜಾತಿಯ ನಿರ್ಧಾರಕ ಅಂಶಗಳನ್ನ ನಾವು ಈ ಕೆಳಕಂಡಂತೆ ಕಾಣಬಹುದಾಗಿರುತ್ತದೆ. ಜಾತಿಯೊಂದು ಹೆಚ್ಚಿನ ಜನರ ಸಂಖ್ಯಾಬಲ ಹೊಂದಿರುವುದು, ಅಂದರೆ ಪ್ರಾದೇಶಿಕವಾಗಿ ಬಹುಸಂಖ್ಯಾತರಾಗಿರ್ತಕ್ಕಂಥದ್ದು. ಜಾತಿಯೊಂದರು ಹೆಚ್ಚಿನ ಸಂಖ್ಯೆಯ ಜನರು ಸುಶಿಕ್ಷಿತರಾಗಿರುವುದು, ಅಂದರೆ ಜಾತಿಯ ಹೆಚ್ಚು ಜನರು ವಿದ್ಯಾವಂತರಾಗಿರ್ತಕ್ಕಂಥದ್ದು. ಸಾಕಷ್ಟು ಪ್ರಮಾಣದಲ್ಲಿ ಕೃಷಿ ಜಮೀನಿನ ಒಡೆತನವನ್ನು ಹೊಂದಿರತಕ್ಕಂಥದ್ದು, ಹೆಚ್ಚು ಭೂಮಿಯನ್ನು ಹೊಂದಿರತಕ್ಕಂಥದ್ದು. ಜಾತಿಯೊಂದರ ಸದಸ್ಯರು ಹೆಚ್ಚಾಗಿ ಆರ್ಥಿಕ ಮತ್ತು ರಾಜಕೀಯ ಅಧಿಕಾರ ಹೊಂದಿರುವುದು, ಅಂದರೆ ಆರ್ಥಿಕ ಮತ್ತು ರಾಜಕೀಯ ಪ್ರಾಬಲ್ಯವನ್ನು ಹೊಂದಿರುವುದು.
ಉನ್ನತ ಉದ್ಯೋಗಗಳನ್ನ ಹೊಂದಿರುವಂತಹ ಅವರ ಸಂಖ್ಯೆಯು ಹೆಚ್ಚಾಗಿರುವುದನ್ನು ನಾವು ಕಾಣಬಹುದಾಗಿರುತ್ತದೆ. ಈ ಪ್ರಬಲ ಜಾತಿಯು ಭಾರತದಲ್ಲಿ ಯಾವ ಯಾವ ರಾಜ್ಯದಲ್ಲಿ ಪ್ರಬಲ ಜಾತಿಗಳು ಇವೆ ಎಂಬ ಉದಾಹರಣೆಗಳನ್ನ ಈ ಕೆಳಕಂಡಂತೆ ನಾವು ನೋಡಬಹುದಾಗಿರುತ್ತದೆ. ನಿಮಗೆ ಪ್ರತಿ ಪರೀಕ್ಷೆಯಲ್ಲಿ 2 ಅಂಕಗಳಿಗೆ ಕೇಳುವಂತಹ ಪ್ರಶ್ನೆ, ಕರ್ನಾಟಕದಲ್ಲಿ ಹೆಚ್ಚು ಯಾವ ಜಾತಿಯವರು ಕಂಡುಬರುತ್ತಾರೆ ಅನ್ನೋದನ್ನ ನಾವು ಇಲ್ಲಿ ನೋಡಬಹುದಾಗಿರುತ್ತದೆ. ಕರ್ನಾಟಕದಲ್ಲಿ 21 ಜಿಲ್ಲೆಗಳಲ್ಲಿ ಲಿಂಗಾಯತರು ಮತ್ತು 7 ಮತ್ತು 8 ಜಿಲ್ಲೆಗಳಲ್ಲಿ ಒಕ್ಕಲಿಗರು ಬಹುಸಂಖ್ಯಾತರಾಗಿರತಕ್ಕಂಥದ್ದನ್ನು ನಾವು ನೋಡಬಹುದಾಗಿರುತ್ತದೆ. ಅದೇ ರೀತಿ ಬೇರೆ ಬೇರೆ ರಾಜ್ಯಗಳಾದಂತಹ ಆಂಧ್ರ ಪ್ರದೇಶದಲ್ಲಿ ಕಮ್ಮ ಮತ್ತು ರೆಡ್ಡಿಗಳು, ಕೇರಳದಲ್ಲಿ ಎಳವ ಮತ್ತು ನಾಯರ್ಗಳು, ತಮಿಳುನಾಡಿನಲ್ಲಿ ಗೌಂಡರ್ ಮತ್ತು ಪಡಿಯಚ್ಚಿ, ಮಹಾರಾಷ್ಟ್ರದಲ್ಲಿ ಮರಾಠರು, ಬ್ರಾಹ್ಮಣರು ಮತ್ತು ಮಹರ್ ಜಾತಿಗಳನ್ನ ನಾವು ಕಾಣಬಹುದಾಗಿರುತ್ತದೆ. ಈ ಪ್ರಬಲ ಜಾತಿಗಳ ನಿರ್ಧಾರಕ ಅಂಶಗಳಾದ ಮೇಲೆ ಪ್ರಬಲ ಜಾತಿಗಳು ತನ್ನದೇ ಆದಂತಹ ಸ್ವರೂಪ ಮತ್ತು ಲಕ್ಷಣಗಳನ್ನ ನಾವು ನೋಡಬಹುದಾಗಿರುತ್ತದೆ. ಪ್ರಾಬಲ್ಯದ ನಿರ್ಧಾರಕಗಳು, ರಾಜ್ಯ ಮಟ್ಟದಲ್ಲಿ ಪ್ರಬಲ ಜಾತಿಗಳು, ಪ್ರಾಬಲ್ಯದ ಹಂಚಿಕೆ, ಜಾತಿಯ ಪ್ರಾಬಲ್ಯವನ್ನು ಪ್ರಭಾವಿಸುವ ಹೊಸ ಅಂಶಗಳು, ಪ್ರಾಬಲ್ಯವು ಪೂರ್ಣವಾಗಿ ಸ್ಥಳೀಯವಲ್ಲ ಎಂಬ ಈ ಒಂದು ಚಿತ್ರವನ್ನ ನಾವು ನೋಡಬಹುದಾಗಿರುತ್ತದೆ. ವಿದ್ಯಾರ್ಥಿಗಳೇ, ಪ್ರಬಲ ಜಾತಿ ಪರಿಕಲ್ಪನೆಗಳು ನಿಮಗೆ ನಿರ್ಧಾರಕಾಂಶಗಳನ್ನ 5 ಅಂಕಗಳಿಗೆ ಕೊಡ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡಬಹುದು. ನಂತರ ಪರಿಶಿಷ್ಟ ಜಾತಿಗಳು, ಶೆಡ್ಯೂಲ್ಡ್ ಕ್ಯಾಸ್ಟ್ SCs ಎಂದು ನಾವು ಕರೆಯುತ್ತೇವೆ. ಪರಿಶಿಷ್ಟ ಜಾತಿ ಎಂದರೇನು? ಪಟ್ಟಿ ಮಾಡಲ್ಪಟ್ಟ ಹಿಂದುಳಿದ ಜಾತಿಗಳನ್ನ ನಾವು ಪರಿಶಿಷ್ಟ ಜಾತಿಗಳು. Least by backward caste equals is called scheduled caste ಎಂದು ನಾವು ಕರೀತಕ್ಕಂಥದ್ದು. ಪರಿಶಿಷ್ಟ ಜಾತಿ ಎಂಬ ಪದವನ್ನ ಅಸ್ಪೃಶ್ಯ ವರ್ಗವನ್ನು ಸೂಚಿಸಲು ಸೈಮನ್ ಆಯೋಗ, ಸೈಮನ್ ಕಮಿಷನ್ 1928ರಲ್ಲಿ ಮೊದಲ ಬಾರಿಗೆ ಬಳಸಿತು. ಪರಿಶಿಷ್ಟ ಜಾತಿಯನ್ನ ಯಾರು ಪರಿಚಯಿಸಿದರು ಅಂತ ನಿಮ್ಗೆ ಏನಾದರೂ 1 ಅಂಕಗಳಿಗೆ ಕೇಳಿದ್ರೆ ಸೈಮನ್ ಆಯೋಗ 1928 ಎಂದು ನೀವು ಬರೆಯಬೇಕಾಗ್ತದೆ. ಆಗಿನ ಸರ್ಕಾರವು 1935ರಲ್ಲಿ ಭಾರತ ಸರ್ಕಾರ ಕಾಯ್ದೆಯಲ್ಲಿ ಅಧಿಕೃತವಾಗಿ ಪರಿಶಿಷ್ಟ ಜಾತಿ ಎಂಬ ಪದವನ್ನ ಜಾರಿಗೆ ತಂದಿತು.
ಇದರ ಹಿನ್ನೆಲೆ ನೋಡೋದಾದ್ರೆ ಡಾಕ್ಟರ್ BR Ambedkar ಅವರು ಪರಿಶಿಷ್ಟ ಜಾತಿಗಳನ್ನ ಬಹಿಷ್ಕೃತ ವರ್ಗ, ವಿಘಟಿತ, ಹೊರಗುಳಿದ ಜಾತಿಗಳು ಎಂದಿರುತ್ತಾರೆ. ಬ್ರಿಟಿಷರು ಅವರನ್ನು ದಮನಿತ ವರ್ಗಗಳು ಎಂದು ಕರೆದರು, ಡಿಪ್ರೆಸ್ಡ್ ಕ್ಲಾಸ್. 1931ರ ಜನಗಣತಿಯಲ್ಲಿ ಈ ವರ್ಗವನ್ನ ಬಾಹ್ಯ ಜಾತಿಗಳು ಎನ್ನಲಾಯಿತು, ಎಕ್ಸ್ಟರ್ನಲ್ ಕ್ಯಾಸ್ಟ್. ಪರಿಶಿಷ್ಟ ಜಾತಿಗಳಿಗೆ ಮಹಾತ್ಮ ಗಾಂಧೀಜಿಯವರು ದೇವರ ಮಕ್ಕಳು ಎಂಬ ಅರ್ಥದಲ್ಲಿ ಇವರನ್ನು ಹರಿಜನ ಎಂದು ಕರೆದರು. ವಿದ್ಯಾರ್ಥಿಗಳೇ, ನಿಮಗೆ ಪ್ರತಿ ಬಾರಿ ಹರಿಜನ ಎಂಬ ಪದವನ್ನ ಯಾರು ಪರಿಚಯಿಸಿದರು ಎಂಬ ಒಂದು ಅಂಕಗಳಿಗೆ ಬರುವಂತಹ ಸಾಧ್ಯತೆ ಇರತಕ್ಕಂಥದ್ದು. ಹರಿಜನ ಎಂಬ ಪದವನ್ನ ಗುಜರಾತಿನ ಸಂತ ಸನ್ಯಾಸಿ ನರಸಿಂಹ ಮೆಹ್ತಾರವರು ಮೊದಲ ಬಾರಿಗೆ ಪರಿಚಯಿಸುತ್ತಾರೆ. ಆದರೆ ಮಹಾತ್ಮ ಗಾಂಧೀಜಿಯವರು ಈ ಪದವನ್ನು ಹೆಚ್ಚು ಜನಪ್ರಿಯಗೊಳಿಸುತ್ತಾರೆ. ಈ ಪರಿಶಿಷ್ಟ ಜಾತಿಗಳಿಗೆ ನಾವು ಹಲವಾರು ಬಳಕೆಯಲ್ಲಿರ್ತಕ್ಕಂತಹ ಹೆಸರುಗಳನ್ನ ನಾವು ನೋಡಬಹುದು. ಚಾಂಡಾಲ, ಪಂಚಮ, ಅವರ್ಣ, ಅಂತ್ಯಜ, ಅತಿಶೂದ್ರ ಮುಂತಾದ ಹೆಸರುಗಳನ್ನ ಬಳಕೆಯಲ್ಲಿರ್ತಕ್ಕಂಥದ್ದನ್ನು ನಾವು ನೋಡಬಹುದಾಗಿರುತ್ತದೆ. ಇಂದು ಬಂಗಿ, ಚಮ್ಮಾರ, ಡೋಮ, ವಲಯ, ಮಾದಿಗ, ಆದಿ ಕರ್ನಾಟಕ, ಲಂಬಾಣಿ, ಮಹರ್, ಬೋವಿ ಮುಂತಾದ ಜಾತಿಗಳನ್ನ ಪರಿಶಿಷ್ಟ ಜಾತಿಗಳ ಪಟ್ಟಿಗೆ ಸೇರಿಸಲಾಗಿದೆ. ಪರಿಶಿಷ್ಟ ಜಾತಿಗಳಿಗೆ ತನ್ನದೇ ಆದ ಒಂದು ವ್ಯಾಖ್ಯಾನವನ್ನ ನಮ್ಮ ಭಾರತೀಯ ಸಮಾಜಶಾಸ್ತ್ರಜ್ಞರು ನೀಡಿದ್ದಾರೆ. ಅದರಲ್ಲಿ ಮಜುಮ್ದಾರ್ ರವರು ಪರಿಶಿಷ್ಟ ಜಾತಿಗಳು ಎಂದರೆ ಸಂಪ್ರದಾಯಗಳ ಮೂಲಕ ವಿಧಿಸಿದ ಮತ್ತು ಮೇಲ್ಜಾತಿಯವರಿಂದ ಸಾಮಾಜಿಕವಾಗಿ ಜಾರಿಗೊಳಿಸಲ್ಪಟ್ಟ ವಿವಿಧ ರಾಜಕೀಯ ಮತ್ತು ಸಾಮಾಜಿಕ ಅನರ್ಹತೆಗಳ ಹೊಂದಿದ ಅಸ್ಪೃಶ್ಯ ಜಾತಿಗಳೇ ಪರಿಶಿಷ್ಟ ಜಾತಿಗಳಾಗಿವೆ ಎಂದಿದ್ದಾರೆ. ಅಂದ್ರೆ ಮೇಲ್ಜಾತಿಯವರಿಂದ ಸಾಮಾಜಿಕವಾಗಿ ರಾಜಕೀಯವಾಗಿ ಹಿಂದುಳಿದಂತಹ ಜಾತಿಗಳನ್ನ ಪರಿಶಿಷ್ಟ ಜಾತಿಗಳು ಎಂಬ ಅರ್ಥವನ್ನ ನೀಡಿದ್ದಾರೆ. ಪರಿಶಿಷ್ಟ ಜಾತಿಗಳ ಜನಸಂಖ್ಯಾ ಪ್ರಮಾಣವನ್ನ ಮತ್ತು ಅವರ ಸಮಸ್ಯೆಗಳನ್ನ ನಾವು ಈ ಕೆಳಕಂಡಂತೆ ನೋಡೋಣ. ಜನಸಂಖ್ಯೆ ಪ್ರಮಾಣ 2011ರ ಜನಗಣತಿ ಪ್ರಕಾರ ಭಾರತದ ಒಟ್ಟು ಜನಸಂಖ್ಯೆಯಲ್ಲಿ ಪರಿಶಿಷ್ಟ ಜಾತಿಯವರ ಪ್ರಮಾಣ 15.7%ರಷ್ಟಿತ್ತು. ಇವರು ಹೆಚ್ಚಾಗಿ ಉತ್ತರ ಪ್ರದೇಶದಲ್ಲಿ 22.3%ರಷ್ಟು ಕಂಡುಬರುತ್ತಾರೆ. ನಿಮಗೆ ಒಂದು ಅಂಕಗಳಿಗೆ ಬರುತ್ತದೆ, ಭಾರತದಲ್ಲಿ ಯಾವ ರಾಜ್ಯದಲ್ಲಿ ಪರಿಶಿಷ್ಟ ಜಾತಿಗಳ ಸಂಖ್ಯೆ ಹೆಚ್ಚಿದೆ?
ಆಗ ನೀವು ಉತ್ತರ ಪ್ರದೇಶದಲ್ಲಿ 22.3% ರಷ್ಟಿದೆ. ನಂತರ ಕ್ರಮವಾಗಿ ಪಶ್ಚಿಮ ಬಂಗಾಳದಲ್ಲಿ 11.4, ಬಿಹಾರದಲ್ಲಿ 9.6, ತಮಿಳುನಾಡಲ್ಲಿ 8.5, ಆಂಧ್ರ ಪ್ರದೇಶದಲ್ಲಿ 7.6, ಮಧ್ಯಪ್ರದೇಶದಲ್ಲಿ 7, ಕರ್ನಾಟಕದಲ್ಲಿ 5.3, ಹೀಗೆ ಅನೇಕ ರಾಜ್ಯಗಳಲ್ಲಿ ಪರಿಶಿಷ್ಟ ಜಾತಿಯವರ ಸಂಖ್ಯಾನುಪ್ರಮಾಣ ವಾಸಿಸುತ್ತಿದ್ದಾರೆ. ಈ ಪರಿಶಿಷ್ಟ ಜಾತಿಗಳ ಸಮಸ್ಯೆಗಳು, ದೌರ್ಬಲ್ಯಗಳು, ತೊಂದರೆಗಳು, ಕೊರತೆಗಳು ಏನು ಎಂಬುದನ್ನು ಈ ಕೆಳಕಂಡಂತೆ ನಾವು ನೋಡೋಣ. ಸಾಮಾಜಿಕ ಸಮಸ್ಯೆಗಳು ಅಥವಾ ದೌರ್ಬಲ್ಯಗಳು. ಸಾರ್ವಜನಿಕ ಸೌಲಭ್ಯಗಳಾದಂತಹ ಬಾವಿಗಳು, ಶಾಲೆಗಳು ಮತ್ತು ರಸ್ತೆಗಳಿಗೆ ಪ್ರವೇಶ ನಿರಾಕರಣೆ ಅಥವಾ ಸೀಮಿತ ಅವಕಾಶಗಳು ಇದ್ದವು. ಸಾರ್ವಜನಿಕ ಸ್ಥಳಗಳಾದಂತಹ ಬಾವಿಗಳು, ಪಬ್ಲಿಕ್ ವೆಲ್ಸ್ ಮತ್ತು ಸ್ಕೂಲ್ಸ್ ಹಾಗೂ ರಸ್ತೆಗಳಿಗೆ ನಿರಾಕರಣೆಯನ್ನ ನಾವು ನೋಡ್ತಕ್ಕಂಥದ್ದು. ಉನ್ನತ ಜಾತಿಯವರ ಮನೆಗಳ ಹತ್ತಿರ ರಸ್ತೆಗಳಲ್ಲಿ ಅವರಿಗೆ ಸಂಚಾರ ನಿಷೇಧಿಸಲಾಗಿತ್ತು. ಮೇಲ್ಜಾತಿಯವರ ಬೀದಿಗಳಲ್ಲಿ ಕೆಳಜಾತಿಯವರು ಓಡಾಡುವ ಹಾಗಿರಲಿಲ್ಲ. ಅದನ್ನ ಮೇಲ್ಜಾತಿಯವರು ನಿಷೇಧಿಸಿರ್ತಕ್ಕಂಥದ್ದನ್ನ ನಾವಿಲ್ಲಿ ಅದು ಒಂದು ಸಮಸ್ಯೆಯನ್ನ, ಸಾಮಾಜಿಕ ಸಮಸ್ಯೆಯನ್ನ ನಾವು ನೋಡ್ಬೋದಾಗಿರುತ್ತದೆ. ಹಾಗೆ ಎರಡನೇದಾಗಿ ಆರ್ಥಿಕ ಸಮಸ್ಯೆಗಳು ಅಥವಾ ದೌರ್ಬಲ್ಯಗಳು. ಸಾಮಾಜಿಕವಾಗಿ ಘನತೆ ಹೊಂದಿದ ಮತ್ತು ಲಾಭದಾಯಕ ಉದ್ಯೋಗಗಳಿಂದ ಹೊರಗಿಡಲಾಗಿತ್ತು. ಉನ್ನತ ಉದ್ಯೋಗಗಳು, ಲಾಭದಾಯಕ ಹಣ ಬರುವಂತಹ ಉದ್ಯೋಗಗಳಿಂದ ಅವರನ್ನ ದೂರವಿಡಲಾಗಿತ್ತು ಎಂದು ನೋಡಬಹುದಾಗಿರುತ್ತದೆ. ಕೊಳಕು ಎಂದು ಭಾವಿಸಲ್ಪಟ್ಟ ದೈಹಿಕ ಶ್ರಮಗಳಿಗೆ ಸೀಮಿತಗೊಳಿಸಲಾಗಿತ್ತು. ಕೇವಲ ಇವರು ದೈಹಿಕ ಶ್ರಮವನ್ನ ಹಾಕಿ ದುಡಿಯಬೇಕಾಗಿತ್ತೇ ಹೊರತು ಬೌದ್ಧಿಕ ಶ್ರಮದಿಂದ ಹಣವನ್ನು ಗಳಿಸುವಂತಾಗಿರಲಿಲ್ಲ. ಉನ್ನತ ಜಾತಿಯವರ ಮನೆಗಳಲ್ಲಿ ಅತಿ ಕಡಿಮೆ ಅಥವಾ ಉಚಿತವಾಗಿ ಸೇವೆ ನೀಡುವುದು. ಮೇಲ್ಜಾತಿಯವರ ಮನೆಗಳಲ್ಲಿ ಕೆಲಸ ಮಾಡಿ ಪರಿಶಿಷ್ಟ ಜಾತಿಯವರು ಕೆಲಸ ಮಾಡ್ತಾ ಇದ್ದು ಕಡಿಮೆ ಹಣವನ್ನು ಪಡಿತಿದ್ದು ಹೆಚ್ಚು ಸೇವೆಯನ್ನು ನೀಡ್ತಾ ಇರ್ತಕ್ಕಂಥದ್ದನ್ನು ಸಹ ನಾವು ನೋಡಬಹುದಾಗಿರುತ್ತದೆ. ಮೂರನೇದಾಗಿ ಧಾರ್ಮಿಕ ಸಮಸ್ಯೆಗಳು ಅಥವಾ ದೌರ್ಬಲ್ಯಗಳು. ಮೇಲ್ಜಾತಿಯವರ ದೇವಾಲಯಗಳು, ಮಠಗಳು ಮತ್ತಿತರ ಧಾರ್ಮಿಕ ಸ್ಥಳಗಳಿಗೆ ಅವರಿಗೆ ಪ್ರವೇಶ ನಿರಾಕರಿಸಲಾಗಿತ್ತು. ಪವಿತ್ರ ಗ್ರಂಥಗಳ ಪಠಣ ಮಾಡುವುದನ್ನ ನಿಷೇಧಿಸಲಾಗಿತ್ತು. ಅಂದ್ರೆ ಮೇಲ್ಜಾತಿಯವರ ದೇವಾಲಯಗಳಿಗೆ ಮತ್ತು ಮಠಮಾನ್ಯಗಳಿಗೆ ಹಾಗೂ ಕೆಲವು ಧಾರ್ಮಿಕ ಸ್ಥಳಗಳಿಗೆ ಈ ಪರಿಶಿಷ್ಟ ಜಾತಿಯ ಜನರನ್ನ ಅವರಿಗೆ ಪ್ರವೇಶವನ್ನ ನಿರಾಕರಿಸಲಾಗಿತ್ತು ಎಂಬುದನ್ನ ಇಲ್ಲಿ ನಾವು ನೋಡಿರ್ತಕ್ಕಂಥದ್ದು.
ವಿದ್ಯಾರ್ಥಿಗಳೇ, ಪರಿಶಿಷ್ಟ ಜಾತಿಗಳ ಸಮಸ್ಯೆಗಳು ನಿಮಗೆ ಪರೀಕ್ಷೆಯಲ್ಲಿ 5 ಅಂಕಗಳಿಗೆ ಬರುತ್ತದೆ. ನಮ್ಮ ಮುಂದಿನ ಅಧ್ಯಾಯವನ್ನ ನೀವು ನೋಡಬೇಕಾದರೆ ನಮ್ಮ ಗೂಗಲ್ನಲ್ಲಿ MSF channel ಅನ್ನ MSF Mandya ಎಂದು ಟೈಪ್ ಮಾಡಿದರೆ ಮುಂದಿನ ಅಧ್ಯಾಯಗಳನ್ನು ನೀವು ಗೂಗಲ್ ಆಗಲಿ ಯೂಟ್ಯೂಬ್ನಲ್ಲಾಗಲಿ ನೋಡಬಹುದಾಗಿರುತ್ತದೆ. ವಿದ್ಯಾರ್ಥಿಗಳೇ, ಧನ್ಯವಾದಗಳು. ಪ್ರಯತ್ನ ಪರಿಶುದ್ಧವಾಗಿದ್ದರೆ ಪ್ರತಿಫಲವೂ ಕೂಡ ಪರಿಶುದ್ಧವಾಗಿರುತ್ತದೆ. ಇಂತಿ ತಮ್ಮ ಅಧ್ಯಕ್ಷರು ಮತ್ತು ಪದಾಧಿಕಾರಿಗಳು, ಮಂಡ್ಯ ಜಿಲ್ಲಾ ಸಮಾಜಶಾಸ್ತ್ರ ವೇದಿಕೆ, ಮಂಡ್ಯ.